ಮನೆಗೆ ಬಂದ್ಬಿಟ್ಟು ಮನೆಯಲ್ಲಿ ನುಗ್ಬಿಟ್ಟು ಹಿಡ್ಕೊಂಡು ಎಳ್ಕೊಂಡು ಈಚೆ ಕಡೆ ರೋಡಲ್ಲಿ ಹಿಡ್ಕೊಂಡು ಹೊಡೀತಾರೆ ಸರ್ ಬಟ್ಟೆ ಎಲ್ಲಾ ಸಿಗ್ಲು ಬಿಟ್ರು ದೊಣ್ಣೆಯಲ್ಲಿ ಇದೆಲ್ಲಾ ಹೊಡೆದ್ಬಿಟ್ರು

ನೀವ್ ಸಿಗ್ಬೇಡ್ರಿ ನಾನ್ ಇದ್ದೀನಿ ಅಂತ ಹೇಳಿ ಇದು ಕೊಡ್ತಾರ ಸರ್ ನಮ್ಮ ಹೆಸರು ಲಕ್ಷ್ಮಿ ಆರನೇ ತಾರೀಕು ಬಂದು ನೀರು ಹೋದೆ ಅದು ಮುನ್ಸಿಪಾಲ್ಟಿ ನೀರು ಅವ್ರು ಕ್ಯಾಂಟ್ರ್ ತೊಳಿತಾಯಿದ್ರು ನನ್ನ ಕುಡಿಯೋದ್ರಕ್ಕೊಂದು ಬಿಂದಿಗೆ ನೀರು ಹಿಡ್ಕೊಂಡ್ ಕಾ ಅವರು ಚುಕ್ಕಪಟ್ಟೆ ಮಾತಾಡಿದ್ರು ಮನೆಗೆ ಬಂದ್ಬಿಟ್ಟು ಮನೆಯಲ್ಲಿ ನುಗ್ಗಿಬಿಟ್ಟು ಹಿಡ್ಕೊಂಡು ಎಳ್ಕೊಂಬಂದು ಈಚ್ ಕಡೆ ರೋಡಲ್ಲಿ ಹಿಡ್ಕೊಂಡ್ ಹೊಡಿತಾರೆ ಸರ್ ಬಟ್ಟೆ ಎಲ್ಲ ಬಿಟ್ರು ದೊಣ್ಣೆಯಲ್ಲಿ ಇದೆಲ್ಲ ಹೊಡೆದ್ಬಿಟ್ರು ಇದು ಜನ ಗಡಿಸ್ರು ಒಬ್ಬು ಜುಟ್ಟೆ ಬರ್ತಾಳೆ ಸರ್ ಏಮನ್ ಕಾಲಲ್ಲಿ ಕಾಲಲ್ಲೇ ಒದಿತಾರೆ ಇವೆಲ್ಲ ಹೊಟ್ಟೆನೋ ಕವತ್ತೆಲ್ಲ ಮೇಲ್ಕೆ ಇದ್ದಿಲ್ಲ ಸರ್ ಅವ ಇದು ಅಡ್ಮೆಂಟ್ಗೆ ಬರ್ಕೊಟ್ರು ಹಂಗೆ ಹೋಗ್ಬಿಟ್ಟು ನಾವು ಕಂಪ್ಲೇಂಟ್ ಕೊಟ್ಟರೆ ಅಡ್ಮಿಂಟ್ ಆಗ್ರೆ ಅಂತಂದರು ನಾವು ಬಯೋಕೆ ಅಡ್ಮೆಂಟ್ ಸಮೇತ ಆಗಿಲ್ಲ ಸರ್ ಅವರು ಹೊಡೆದಿದ್ದು ಬಯಕ ಹ್ಞೂ ನೀನು ಊರಕ್ಕೆ ಬಂದರೆ ನಾನು ಸಾಯಿ ಸೇಕ್ತೀನಿ ಸಿಕ್ಕಾಪಟ್ಟೆ ಅಲ್ಕಾ ಮಾತೆಲ್ಲ ಮಾತಾಡ್ತಾರೆ ಕುಡಿದ್ಬಿಟ್ಟು ಎಲ್ಲರೂ ಕುಡಿದ್ರೆ ಕರ್ಕೊಂಬರ್ತಾರೆ ಸರ್ ಇದು ಎರಡು ಮೂರು ಸತಿ ನನ್ನ ಮಾಲೂರು ಸ್ಟೇಷನ್ಕೋದ್ರೆ ಮಲೂರು ಸ್ಟೇಷನ್ಗೆ ಹೋದ್ರೆ ನನ್ಕಲ್ಲಿ ನ್ಯಾಯನೇ ಸಿಗಲ್ಲ ಅವ್ರು ಪೊಲೀಸರು ಆಯಿತು ಹೋಗಮ್ಮ ನಾವು ಬುದ್ಧಿ ಹೇಳ್ತೀರ ಅಂತ ಹೇಳಿ ಮುಚ್ಚಳಿಕೆ ಪತ್ರ ಬರ್ಸ್ತಾರೆ ಕಳಿಸ್ತಾರೆ ಅಲ್ಲಿಕೇನು ಸರ್ ಬಡವ್ರಿಗೆ ಅಂತೇಳಿ ನ್ಯಾಯ ಇಲ್ಲ ವಸಂತ ಸರ್ ಅಂದ್ಬಿಟ್ಟು ಏನಮ್ಮ ನಿಂದ ಯಾವಾಗೋ ಹಂಗೆ ಹಿಂಗೆ ಅಂತಾರ ಅಲ್ಲಿಗೆ ಅವ್ರು ಇರೋದು ಏನು ಸರ್ ನ್ಯಾಯ ಕೊಡ್ಸೋಕ್ಕೆ ತಾನೇ ನಮ್ಮ ಬಡವ್ರ ಹೆಣ್ಣು ಮಕ್ಕಳಿಗೆ ನಾವು ಯಾವಾಗೂ ಈ ಥರ ಹೋಗ್ತೀರಿ ಆ ಥರ ಹೋಗ್ತೀರಿ ಅವ್ರು ದುಡ್ಡಿರೋರು ಯಾವಾಗ ನಾವು ಹೋಗ್ಬೋದು ಕಾರಲ್ಲಿ ಹೋಗಿ ಎಲ್ಲಿ ಬೇಕೋ ಅಲ್ಲಿ ಕರ್ಕೊಂಡು ಹೋಗ್ತಾರೆ ಅವ್ರಿಗೆ ಸಪೋರ್ಟ್ ತಿಮ್ಮ್ರಾಯಪ್ಪನವ್ರಕ ಈ ನಂಜೇಗೌಡರು ಹ್ಞೂ ಏನು ಬೇಕೋ ನೀನು ನಾವು ಸಿಗ ಗಂಟ ನೀವು ಸಿಗಬೇಡ್ರಿ ನಾನು ಇದ್ದೀನಿ ಹೇಳಿ ನಂಜೇಗೌಡ್ರು ಇದು ಕೊಡ್ತಾರೆ ಇವಾಗ ಊರಲ್ಲಿ ಪರವಾಗಿ ಇದ್ದಾರೆ ಸರ್ ಕಾಂಗ್ರೆಸ್ ಪಕ್ಷದವರು ನಂಜೇಗೌಡರು ಆ ಥರ ಹೇಳಿರೋದು ನೀವು ಸಿಕ್ಕೇಬೇಡ್ರಿ ನಾನಿದ್ದೀನಿ ಇದ್ದೀನಿ ಅದೇನಾತದ ನಿಮ್ಗೆ ನನ್ನ ಇದ್ದಂಗೆ ಅಂತ ಹೇಳ್ತಾನೆ ಇವಾಗ ನಾನು ಸಿದ್ದರಾಮಯ್ಯನ ಕೇಳ್ಕೊತೀನಿ ಸರ್ ನನ್ನ ದಯವಿಟ್ಟು ನ್ಯಾಯ ಕೊಡಿಸ್ಲಿ ಇಲ್ಲಾಂದರೆ ನನಗೆ ಹೋಗಿ ವಿಧಾನಸೌಧದ ಮುಂದೆ ನಾನು ಪ್ರಾಣ ತಗೊತೀನಿ ನನಗೆ ನ್ಯಾಯ ಸಿಕ್ಕಲಿಲ್ಲ ಅಂದರೆ ಸರ್ ಇದು ಎಷ್ಟೋ ಸಲ ಇದು ಮದುವೆ ಆಗ ಐದು ವರ್ಷ ಇವ್ರಣ್ಣವರೆಲ್ಲರೂ ಬಂದು ಹೊಡಿತಾರೆ ಸರ್ ನನಗೆ ಯಾರೂ ನ್ಯಾಯನೇ ಕೊಡಿಸಲ್ಲ ನಾನು ಬಾಡಿಗೆ ಮನೆಯಲ್ಲಿರೋದು ಊಟಕ್ಕೆ ಸಮೇತ ಒಂದು ಗಂಟೆ ಇದ್ದಿರೋಲ್ಲ ಸರ್ ಯಾರು ನನ್ನ ಕಾ ಕನ್ಯಾಯನೇ ಪಡಿಸಲ್ಲ ಊರಲ್ಲಿ ಇಷ್ಟು ನಾವು ತಿಂದ್ರು ನಮ್ಗೆ ಯಾರು ಬರಲ್ಲ ನನ್ಗೆ ಏನು ಇಲ್ಲ ಅಂದ್ಬಿಟ್ಟು ಅವ್ರ ದುಡ್ಡಿರೋದಕ್ಕೆಲ್ಲರೂ ದುಡ್ಡಿರೋದಕ್ಕೆಲ್ಲರೂ ಸಪೋರ್ಟ್ ಆಗ್ತಾರೆ ನನ್ಗೆ ಯಾರು ಸಪೋರ್ಟ್ ಇರಲ್ಲ ನಂದು ಬಂದು ಚಿಂತಾಮಣಿ ಹುಟ್ಟದ್ ಮನೆಯ ನಮ್ಮ ತಾಯಿ ಒಬ್ಳು ಇರೋದು ಯಾರು ಕೇಳಿದ್ರು ನಮ್ಮ ತಾಯಿ ಏನಮ್ಮ ಮಾಡೋದು ಅಂತೇಳಿ ಅಂತ ಅಲ್ಲಿಂದ ಕನ್ಸರ್ ಅಂತಾಳೆ ನಿನ್ನ ಮಗಳನ್ನ ಸಹಿತ ಹೇಗ್ ಅಂತಾರೆ ಅಂತಾರ ತಿನ್ಯಪ್ಪನವರು ಮುನೀರು ಲೋಕೇಶು ನಾಗಪ್ಪ ಈ ರಾಧಮ್ಮ ನೋಡಿ ಸರ್ ವೀಡಿಯೋ ಒಂದ್ಸಲಿ ನೋಡಿ ಸರ್ ನೀವೇ ಬಟ್ಟೆ ಎಲ್ಲ ಇವಾಗ ಅವ್ಗಿನೂ ನನ್ನ ಥರ ಹೆಣ್ತಾನೆ ಅವ್ಗಿ ನನ್ನ ಆ ಥರ ಹೊಡಿಬೋದೀನಿ ಸರ್ ಆ ಥರ ಮಾಡಿದ್ದಾಳೆ ದಯವಿಟ್ಟು ನೀವೇ ನನಗೆ ನ್ಯಾಯ ಕೊಡಿಸ್ಬೇಕು ಪರಮೇಶ್ ಅಣ್ಣವ್ರು ಪೊಲೀಸರು ಕಿನ್ನ ದೊಡ್ಡವರು ಅಂತ ಅದು ಆ ಎಣ್ಣೆ ನನಗೆಲ್ಲ ತಂದೆ ತಾಯಿ ದಯವಿಟ್ಟು ನಾನು ಅವ್ರ ಕಾಲಕ್ಕೆ ಬೀಳ್ತೀನಿ ಸರ್ ನನಗೆ ನ್ಯಾಯ ಕೊಡಿಸ್ಬೇಕು ಎಸ್ ಪಿ ತಕ್ಕೊಲಾರ ಎಸ್ ಪಿ ತಗೋ ಬಂದಿದ್ದರೆ ಯಾವಾಗಮ್ಮ ನಾವು ಮಾಡ್ತೀರಿ ಅಂತೇಳಿ ಊರಲ್ಲೇ ಇದ್ದಾರೆ ಇವಾಗ ಯಾರು ಒಂದು ದಿವಸ ಬಂದು ಅವ್ರು ನೋಡ್ಕೋರಿ ಸರ್ ಹೇಳಿ ಅಲ್ಲಿ ಕೆ ಬಡವ್ರಕಂತೇಳಿ ನ್ಯಾಯ ಕೊಡಿಸಿದಿರ ಈ ಥರ ಮಾಡ್ಬೋದಾ ಇವಾಗ ಅದೇ ಅವ್ರು ಕೈ ಈ ಥರ ಅನ್ಯಾಯ ಆಗಿದ್ರೆ ಇವ್ರು ಬಿಟ್ಟಿರೋರ ಈ ಪಟ್ಟಿಗೆ ಜೈಲು ಕೈ ಅಂದ್ರೆ ಹಾಕಿರೋರು ನಮ್ಗೆ ದಯವಿಟ್ಟು ನೀವೆಲ್ಲ ಅಣ್ಣ ತಮ್ಮವರ ನಾನು ನಿಮ್ಮನ್ನು ಕೇಳ್ಕೊತ ಇದ್ದೀನಿ ಸರ್ ನೀವು ಬಂದು ನಂಗೆ ನ್ಯಾಯ ಕೊಡಿಸಿ ಸರ್ ಇಲ್ಲಾಂದ್ರೆ ನಾನು ಪ್ರಾಣ ತೊಗೊಂಡ್ಬಿಡ್ತೀನಿ ವಿಷಯ ಎಲ್ಲ ಕುಡಿದ್ಬಿಟ್ಟಿದೆ ಸರ್ ನಮ್ಮ ಯಜಮಾನ ಕುಡಿಸೋದು ಕೊಡ್ಸೋದು ಹೊಡ್ಸೋದು ಆವಾಗೂ ಅರ್ಧ ರಾತ್ರಿ ಇಲ್ವಾ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಆವಾಗೂ ನಂಗೆ ನ್ಯಾಯ ಸಿಕ್ಕಿಲ್ಲ ಸರ್ ನನ್ನ ಗಂಡ ಹೊಡೆಯೋದು ಅವ್ರ ಅಣ್ಣವರು ಹೆಂಗೆ ಹೇಳಿದ್ರೆ ಹೆಂಗೆ ಕೇಳೋದು ನಿನ್ನ ಅಂತೇಳಿ ಅವ್ರ ರಣ್ಣವ್ರು ಹೇಳಿದಾಗ ಕೇಳೋದು ಬಿಟ್ಬಿಟ್ಟು ಹೋಗೋದು ನಾನು ಬೇರೆ ಮದುವೆ ಮಾಡ್ಕೊತೀನಿ ಅಂದ್ಬಿಟ್ಟು ದಯವಿಟ್ಟು ಅವ್ರ ಇದ್ರು ಕ ಅರೆಸ್ಟ್ ಮಾಡ್ಬೇಕು ಸರ್ ದಯವಿಟ್ಟು ನಾನು ನಿಮ್ಮನ್ನು ಕೇಳ್ಕೊತೀನಿ ಎಪ್ಪಾಳ್ ಕರೆ ಅಕ್ಕ ನಿಜವಾಗಲೂ ದಯವಿಟ್ಟು ಮಹಿಳೆಯಕ್ಕೆ ತೊಂದರೆ ಆಗೈತೆ ಇಲ್ಲಿದ್ಯಾ ದಯವಿಟ್ಟು ಬಾಕ ನನ್ನ ಪ್ರಶ್ನೆ ಕೊಡ್ಸಕ್ಕ ನಿಜವಾಗ್ಲೂ ನಾನು ಒಂದು ಹೆಣ್ಣು ಮಗ ಕೇಳ್ಕೊತ ಇದ್ದೀನಕ ಅಯ್ಯಮ್ಮನ್ ಮಾತ್ರ ಯಾವ ತಗೋ ಅಷ್ಟೇ ಯಾವ ಕೋರ್ಟಲ್ಲಿ ಅಷ್ಟೇ ಬೇನೂ ಸಿಗಬಾರ್ದು ಏನೋ ಕಾ ಕಾನೂನೇ ಸಿಗಬಾರ್ದು ಆ ಥರ ನೀವು ನ್ಯಾಯ ಕೊಡಿಸ್ಬೇಕು ನಾನು ನಿಜವಾಗ್ಲೂ ದಯವಿಟ್ಟು ನ್ಯಾಯ ಕೊಡ್ಸ್ರೆ ಅಣ್ಣ ಕಾಲಲ್ಲಿ ಹೊಟ್ಟೆ ಕೆಗರಿಸಿ ಎಗರ್ಸಿ ಓದಿತ್ತು ಸರ್ ಇವಾಗ ಪ್ರೆಗ್ನೆಂಟು ಇಲ್ಲ ಏನಿಲ್ಲ ಭಾಳ ಚೆನ್ನಾಗಿ ಒಯಿತು ಸರ್ ಇಪ್ಪತ್ತು ಸಾವಿರ ಖರ್ಚು ಮಾಡಿ ನಮ್ಮ ತಾಯಿ ಸಾಲ ಮಾಡಿ ತೋರಿಸಿದ್ರು ಸರ್ ಹಾಂ ಆ ಥರ ಇದು ಮಾಡ್ತಾರೆ ಸಿದ್ದರಾಮಯ್ಯನವ್ರು ಗಂಟೆಗೆ ಹೋಗ್ತೀರಿ ನಾವು ಎಲ್ಲಿಗೆ ಬೇಕಾಗೋಗ್ತೀವಿ ನಿಮ್ಮ ತೆಗೆ ಏನೈತೆ ನಿಮ್ಮ ಹತ್ರ ಊಟ ಕೂಡ ಇರೋಲ್ಲ ಅಂತ ಕೇಳ್ತಾನೆ ಸರ್ ನೋಡನ್ನ ನಿಂತ್ಕೊಂಡು ಹ್ಞೂ ಕೆಟ್ಟ ಮಾತೆಲ್ಲ ಮಾತಾಡ್ತಾರೆ ಮನೆ ಅಷ್ಟು ಜನ ನುಗ್ಗಿದ್ದಾರೆ ಸರ್ ಗಡಿಸ್ರು ಎಲ್ಲರೂ ಅತ್ಯಾಚಾರ ಮಾಡ್ತೀನಿ ಅಂತ ಹೇಳ್ಕೊಡು ಹೋಗೋ ಹೋಗೋ ಅಂತ ಹೇಳ್ತೀರಾ ವಸಂತ ಸರ್ ಆನಂದ್ ಸರ್ ಇಷ್ಟು ಸಪೋಟ ಸರ್ ಮಾಲೂರು ಸ್ಟೇಷನಲ್ಲಿ ದಯವಿಟ್ಟು ನೀವೇ ಬಂದು ಮಾಲೂರು ಸ್ಟೇಷನ್ದಲ್ಲಿ ನನ್ಕ ರಕ್ಷಣೆ ಕೊಡ್ಸ್ಬೇಕು ಸರ್ ಇಲ್ಲಾಂದ್ರೆ ನಾನು ಪ್ರಾಣ ತಗೊಂಡ್ಬಿಡ್ತೀನಿ ನಿಜವಾಗ್ಲು ನನಗೆ ಭಯ ಆಗ್ತೈತೆ ಸರ್ ಊರಲ್ಲಿ ಊರಲ್ಲಿರೋದಕ್ಕೆ ಭಯ ಆಗ್ತೈತೆ ನಾನು ತಪ್ಪಿಲ್ಲ ಅದರಿಂದ ನಾನು ನೋಡಿ ಅಣ್ಣ ಅಪ್ಪ ಅಂತ ಈ ಥರ ಕೇಳ್ಕೊಂಡು ಇದ್ದೀನಿ ಸರ್ ನನಗೆ ಕ ಅವರಲ್ಲಿ ಯಾರೂ ಸಪೋರ್ಟ್ ಇಲ್ಲ ಸರ್ ನಿಜವಾಗಳು